ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, KPSC ಯ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಗೆ ಸಂಬಂಧಪಟ್ಟಂತೆ ನಾವೇನು ವಿಡಿಯೋ ಸರಣಿ ಮಾಡ್ತಾ ಇದೀವಿ ಫಾರ್ ಕಮ್ಯುನಿಕೇಶನ್ ಪೇಪರ್. ಇದರಲ್ಲಿ ಜನರಲ್ ಕನ್ನಡ, ಸಾಮಾನ್ಯ ಕನ್ನಡ the very important video ಆಗಿರುತ್ತೆ. ಇತ್ತೀಚೆಗೆ ಏನ್ ಕೇಳಿದ ಆ ಕ್ವಶನ್ಸ್ ಗಳು KPSC ಯ group C exam ಅಲ್ಲಿ ಆ ಪ್ಯಾಟರ್ನ್ ಅಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಗಳು ವೆರಿ ಇಂಪಾರ್ಟೆಂಟ್. ಒಂದಷ್ಟು ಡೌಟ್ಸ್ ಗಳು ನಿಮ್ಗೆ ಕ್ಲಿಯರ್ ಆಗ್ತಾ ಹೋಗ್ತದೆ. ಸೊ ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ಕಮ್ಯುನಿಕೇಶನ್ ಪೇಪರ್ ಗೆ ಸಂಬಂಧಪಟ್ಟಂತೆ ಎರಡು ಪ್ಲೇ ಲಿಸ್ಟ್ ಇದೆ. ಇತ್ತೀಚೆಗೆ ನಾವು ಮಾಡಿರ್ತಕ್ಕಂಥ ಸೀರೀಸ್ ಅಲ್ಲಿ ಕನ್ನಡ, ಕಂಪ್ಯೂಟರ್, English ಒಂದು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂತ ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ ಪೇಪರ್ ಟೂಗೆ. ಮತ್ತೆ ಗ್ರೂಪ್ ಸಿ ಗೆ ಅಂತಾನೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ, English ಕನ್ನಡ ಕಂಪ್ಯೂಟರ್ ಇರ್ತಕ್ಕಂಥದ್ದು. ಇದರಲ್ಲೂ ಕೂಡ ತಾವು ವಿಡಿಯೋಸ್ ಗಳನ್ನ ನೋಡಬಹುದು. ಈ ಎರಡು ಲಿಂಕ್ ಗಳನ್ನ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಪ್ಲೇ ಲಿಸ್ಟ್ ಲಿಂಕ್. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ ಸ್ನೇಹಿತರೆ. ಓಕೆ, ಸೊ ಬನ್ನಿ ಹಾಗಾದ್ರೆ ನಾವು ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ, ಪ್ರಶ್ನೆಗಳನ್ನ ತಗೊಳ್ಳೋಣ, ನೋಡ್ತಾ ಹೋಗೋಣ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಸ್ನೇಹಿತರೆ. ಈ ಕೆಳಗಿನ ಯಾವುದು ಭೂತಕಾಲದ ಕಾಲಸೂಚಕ ಪ್ರತ್ಯಯ? ನೋಡಿ, ಭೂತಕಾಲವನ್ನು ಸೂಚಿಸ್ತಕ್ಕಂಥ ಪ್ರತ್ಯಯ ಯಾವುದು? ಪ್ರತ್ಯಯ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅವ್ಯಯ ಪ್ರತ್ಯಯವೆಲ್ಲ ಗೊತ್ತಿರ್ಬೇಕು. ಓಕೆ, ಈಗ ಬೇಸಿಕ್ ನಾನು ತುಂಬಾ ಬೇಸಿಕ್ ಕೇಳಕ್ ಹೋಗಲ್ಲ ಸ್ನೇಹಿತರೆ. ನಮ್ಮ ವ್ಯಾಕರಣದ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ವ್ಯಾಕರಣವನ್ನ ನೋಡಿ. ಒಂದೇ ವಿಡಿಯೋದಲ್ಲಿ ವ್ಯಾಕರಣ ಮಾಡಿರ್ತಕ್ಕಂಥದ್ದು. ಭೂತಕಾಲ ಅಂದ್ರೆ ಮಾಡಿದ, ಮಾಡು, ಮಾಡಿದ, ನೋಡಿದ ಅಲ್ವಾ, ಕೇಳಿದ, the the ಅಂತ ಬರುತ್ತಲ್ಲ, that is called ಭೂತಕಾಲದ ಸೂಚಕ ಪ್ರತ್ಯಯ. ಓಕೆ, ಭವಿಷ್ಯತ್ ಕಾಲ ಆದ್ರೆ, ಭವಿಷ್ಯತ್ ಕಾಲ ಆದ್ರೆ ಮಾಡುವ, ಮಾಡುವ, ಇದು ಭವಿಷ್ಯತ್, ಇದು ಭವಿಷ್ಯತ್, ಭವಿಷ್ಯತ್. ಓಕೆ, ಅಂಡ್ ವರ್ತಮಾನ ಕಾಲ ಅಂದ್ರೇನು? ಮಾಡುತ್ತಿರುವನು, ಮಾಡುತ್ತಾ, ಉತ್ತಾ, ಉತ್ತಾ, ಉತ್ತಾ ಅಂತ ಬರುತ್ತೆ. This is called ವರ್ತಮಾನ ಕಾಲ, ವರ್ತಮಾನ. ಅಂಡ್ the ಅಂತಕ್ಕಂಥದ್ದು ಭೂತಕಾಲ. ಓಕೆ, ನಾ ಇದ್ರ ಬಗ್ಗೆ ಎಲ್ಲ ಮಾಡಿದೀನಿ, ಆ ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ಗೊತ್ತಿರತ್ತೆ ನಿಮ್ಗೆ. ಇನ್ನು ಡೀಟೇಲ್ ಆಗಿ ತೋರಿಸ್ಬೇಕಂದ್ರೆ ನೋಡಿ, ಕಾಲಸೂಚಕ ಕ್ರಿಯಾಪದಗಳಲ್ಲಿ ನಾವು ಭೂತ, ವರ್ತಮಾನ, ಭವಿಷ್ಯತ್ ಕಾಲ ಅಂತ ಏನ್ ಮಾಡ್ತೀವಿ. ಭೂತಕಾಲದಲ್ಲಿ ದ ಅಂತಕ್ಕಂಥ ಕಾಲಸೂಚಕ ಪ್ರತ್ಯಯ ಇರುತ್ತೆ. ಓದಿದ, ತಿಂದ, ಬಂದಿತು, the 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 ಅಂತ ಹೆಚ್ಚಾಗಿ ಬರುತ್ತೆ. ಓಕೆ, ಇದ್ರಲ್ಲಿ ಇನ್ನೂ ಡೀಟೇಲ್ ಆಗಿ ಕೇಳ್ತಾನೆ. ಆ ಪ್ರಥಮ ಪುರುಷ ಕೇಳ್ಬೋದು ಇದ್ರಲ್ಲಿ, ಆ ನಿಮ್ಗೆ ಲಿಂಗದಲ್ಲೂ ಕೇಳ್ಬೋದು. ಭೂತಕಾಲದ ನಪುಂಸಕ ಲಿಂಗ, ಮಾಡಿದರು, ಆಡಿದರು, ದರು, ಭೂತಕಾಲದ ನಪುಂಸಕ ಲಿಂಗ. ಲಿಂಗನೂ ಕೇಳ್ತಾನೆ. ಭೂತಕಾಲದ ಸ್ತ್ರೀಲಿಂಗ, ಮಾಡಿದ, ಧನು ಅಂತ ಬರುತ್ತೆ ಸ್ತ್ರೀಲಿಂಗ, ದಳು ಅಂತ ಬರುತ್ತೆ ಸ್ತ್ರೀಲಿಂಗ. ಓಕೆ, ವರ್ತಮಾನ ಕಾಲ ಅಂದ್ರೆ ಉತ್ತ, ಮಾಡುತ್ತಾ, ತಿನ್ನುತ್ತಾಳೆ, ಉತ್ತ, ಉತ್ತ, ನೋಡಿ, ಓದುತ್ತಾ, ದೂತ ಅಲ್ವಾ. ಭವಿಷ್ಯತ್ ಕಾಲ ಅಂದ್ರೆ ಮಾಡುವ, ಬರೆಯುವ, ಹಾಡುವ, ಮಾಡ್ತಾನೆ ಮುಂದೆ ಅಥವಾ ಅಂತಕ್ಕಂಥದ್ದು. ಓಕೆ, ಅರ್ಥ ಆಗಿದೆ ಅನ್ಕೋತೀನಿ. ಸೊ ನೆಕ್ಸ್ಟ್ ಕ್ವಶನ್ ಬಂದ್ಬಿಡ್ತೀನಿ, ಆನ್ಸರ್ ಮಾಡಿ.
ಸುಮ್ಮನೆ ಅನ್ನುವ ಪದ ಏನು ಇದು ಅಂತ ಕೇಳಿದ್ದಾರೆ. ಅವ್ಯಯನ, ಅನುಕರಣ ಶಬ್ದನ, ಅನುಕರಣ ಶ ಅನಾನುಕರಣನ, ನಾಮವಿಶೇಷ. ವೆರಿ ಈಸಿ ಕ್ವಶನ್ ಇದು ಕೂಡ. ಹೇಳ್ತೀರಾ? ಸುಮ್ಮನೆ, ಸುಮ್ಮನೆ ಅಂತಕ್ಕಂಥದ್ದು ಒಂದು ಅವ್ಯಯ. ಯಾವ ಅವ್ಯಯ ಅಂತ ಕೂಡ ಗೊತ್ತಿರಬೇಕು. ಅವ್ಯಯಗಳು ಅಂತಂದ್ರೆ ಏನು ಅಂತಾನು ಗೊತ್ತಿರಬೇಕು. What is ಅವ್ಯಯ? ಯಾವುದೇ ವಿಭಕ್ತಿ ಪ್ರತ್ಯಯಗಳು ಸೇರಲ್ಲ, ಭೇದ ಭಾವವಾಗಲ್ಲ ಅಂತ ಪದಗಳು ಇರ್ತವೆ. ಇದಕ್ಕೆ ಸೇರ್ಸಕ್ಕಾಗತ್ತೆ ವಿಭಕ್ತಿ ಪ್ರತ್ಯಯ? ಸುಮ್ಮನೆ ಸೇರ್ಸಿ ನೋಡಿ, ಸುಮ್ಮನೆ ಹೂ ಆ ಹೂ ಅನ್ನು ಸೇರ್ಸಕ್ ಸೇರ್ಸಕ್ಕಾಗಲ್ಲ. It is ಅವ್ಯಯ. ಅದ್ರಲ್ಲಿ ಯಾವ ಅವ್ಯಯ ಇದು? ಸಾಮಾನ್ಯಾರ್ಥಕ ಅವ್ಯಯ ಅಂತ ಕರಿತೀವಿ. ಸಾಮಾನ್ಯಾರ್ಥಕ ಅವ್ಯಯ. ಬೇಗನೆ, ಮೆಲ್ಲನೆ, ಸೊಗಸಾಗಿ, ಚೆನ್ನಾಗಿ, ಸುಮ್ಮನೆ, ಇವೆಲ್ಲ ಏನ್ ಬರುತ್ತೆ ಸರ್? ಸಮಾನಾರ್ಥಕ ಅವ್ಯಯ. ಯಾವುದೋ ಒಂದು ರೀತಿಯ ಕ್ರಿಯೆ ನಡೆದ ರೀತಿಯನ್ನು ಹೇಳ್ತಕ್ಕಂಥದ್ದು. ಹಾಗೆ ಭಾವಸೂಚಕ ಕೇಳಿದ್ದ ಮೊನ್ನೆ ಎಕ್ಸಾಮ್ ಅಲ್ಲಿ. ಕ್ರಿಯಾರ್ಥಕ ಅವ್ಯಯಗಳು ಅಂದ್ರೆ ಏನು? ಹಾಗೆ ಸಂಬಂಧಾರ್ಥಕ, ಇದು ವೆರಿ ಇಂಪಾರ್ಟೆಂಟ್. ಹತ್ತು ಮತ್ತು ಅಥವಾ ಆದ್ದರಿಂದ, ಹ್ಞೂ ಅಲ್ಲದೆ. ಅವತರಣಾರ್ಥಕ ಅವ್ಯಯ. ಸೊ ಗೊತ್ತಿರ್ಬೇಕು ವಿಧಗಳು ಸ್ನೇಹಿತರೆ. ಯಾವ್ದನ್ನೇ ಕೇಳ್ಬೋದು. ನಾನು ಯಾಕೆ ಈ ಸ್ಲೈಡ್ ಗಳನ್ನ ಪದೇ ಪದೇ ತಗೋತೀನಿ ಅಂತಂದ್ರೆ ನಿಮಗೆ ಈ ಕ್ವಶ್ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಎಕ್ಸಾಮ್ ಅಲ್ಲಿ ನಿಮ್ಗೆ ಏನ್ ಮಾಡೋ ಅವನೇ ಕೇಳ್ತಾನೆ, ಕೇಳಿದಾನೆ. ಇದು ಕೂಡ ಗ್ರೂಪ್ ಸಿ ಗ್ರೂಪ್ ಸಿ ಯ ಎಕ್ಸಾಮ್ ಅಲ್ಲಿ ಕೇಳಿದಾನೆ ಅವನೇ. ಇದು ಯಾವ ಅವ್ಯಯ? ಅವಧಾರಣಾರ್ಥಕ ಅವ್ಯಯ, ಸಂಬಂಧನಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ ಅಂತೆಲ್ಲ ಕೊಟ್ಟಿರ್ತಾನೆ ಆಪ್ಷನ್. ಓಕೆ, ಸೊ ಹೋಗೋಣ ನೆಕ್ಸ್ಟ್ ಕ್ವಶನ್ ಬನ್ನಿ. ವೈದ್ಯ ಪದವು ಈ ನಾಮಪದಕ್ಕೆ ಉದಾಹರಣೆ ಆಗಿದೆ. ಹೇಳಿ ನೋಡೋಣ. ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ, ಭಾವನಾಮ. Very important. ವೈದ್ಯ, ಇಲ್ಲಿ ಯಾವುದೇ ಆದ ಒಂದು ಅವನಿಗೆ ಹೆಸರಿಟ್ಟಿಲ್ಲ. ಡಾಕ್ಟರ್, ವೈದ್ಯ, ಡಾಕ್ಟರ್. ಯಾವ ಡಾಕ್ಟರು? ಆ ಡಾಕ್ಟರ್ ಹೆಸರು ಹೇಳ್ತಾ ಇಲ್ಲ ಇಲ್ಲಿ, ಬರೀ ವೈದ್ಯ ಅಂದ್ರೆ ಅವನು ಮಾಡ್ತಕ್ಕಂಥ ಕೆಲಸಕ್ಕೆ ಅನುಗುಣವಾಗಿ ಅನ್ವರ್ಥನಾಮ. ವಿದ್ವಾಂಸ, ವಿಜ್ಞಾನಿ, ವ್ಯಾಪಾರಿ ಅಲ್ವಾ? ಅವನೇನ್ ಕೆಲಸ ಮಾಡ್ತಾನೆ, ಅವನೇನ್ ಮಾಡ್ತಾನೆ? ಸೈಂಟಿಸ್ಟ್. ಹೀಸ್ that is ಅನ್ವರ್ಥನಾಮ. ಅರ್ಥ ಆಗ್ತಿಲ್ಲ? ಅಂಕಿತ ನಾಮ ಅಂದ್ರೆ ಅವನಿಗೆ ಹೆಸರಿಟ್ಟಿರ್ತಾರೆ. ಈಗ scientist Sahadeva, okay, doctor Rahula, that is called ಅಂಕಿತ ನಾಮ. ರೂಢನಾಮ ರೂಢಿಯಿಂದ ಬಂದಿರತ್ತೆ. ನದಿ, ಪರ್ವತ, ಊರು, ದೇಶ, ಮನುಷ್ಯ, ವಿದ್ಯಾರ್ಥಿ, ಇದೆಲ್ಲ ರೂಢನಾಮ. ಓಕೆ, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಕ್ವಶನ್ ಹೋಗೋಣ. ಈಸಿ ಇದೆ, ಇದು ಕೂಡ ಈಸಿ ಇದೆ. ಹೇಳಿ, ಹಲವು ಪದವು ಈ ವ್ಯಾಕರಣಕ್ಕೆ ಉದಾಹರಣೆ ಆಗಿದೆ. ಯಾವ ವ್ಯಾಕರಣಕ್ಕೆ? ಪ್ರಕಾರವಾಚಕ, ಪರಿಮಾಣವಾಚಕ, ದಿಗ್ವಾಚಕ, ಸಂಖ್ಯಾವಾಚಕ. ಯಾವುದು? ಹಲವು, ಹಲವು, ಅಷ್ಟು, ಇಷ್ಟು, ಕೆಲವು. ಏನ್ ಹೇಳ್ತದೆ? ಪ್ರಮಾಣ ಹೇಳ್ತಾ ಇದೆ. ಪ್ರಮಾಣ, ಪ್ರಮಾಣ ಅಂದ್ರೆ ಎಷ್ಟಿದೆ ಅಷ್ಟಿದೆ ಅಂದ್ರೆ ಅಂದ್ರೆ ಪರಿಮಾಣವಾಚಕ ಪ್ರಮಾಣ. ಪ್ರಕಾರ ಅಲ್ಲ, ಪ್ರಕಾರ ಅಂದ್ರೆ ಅಂಥದ್ದು ಇಂಥದ್ದು ಅಂತ ಬರುತ್ತೆ. ಅರ್ಥ ಆಗ್ತಿದೆಯಲ್ಲ? ಪ್ರಕಾರ ಅಂದ್ರೆ ಅಂತಹ, ಇಂತಹ, ಎಂತಹ, ಓಕೆ, ಎಂತದ್ದು ಅಂತ. ದಿಕ್ವಾಚಕ ದಿಕ್ ಹೇಳತ್ತೆ, ಸಂಖ್ಯಾವಾಚಕ ಸಂಖ್ಯೆ ಹೇಳತ್ತೆ. ಇದು ವೆರಿ ಇಂಪಾರ್ಟೆಂಟ್. ಸಂಖ್ಯಾವಾಚಕ ಸಂಜ್ಞಾವಾಚಕ ಇವೆಲ್ಲ ಕೇಳಿದ್ದಾನೆ. ಒಂದಷ್ಟು ಕ್ವಶನ್ ಎಕ್ಸ್ ಅನ್ಎಕ್ಸ್ಪೆಕ್ಟೆಡ್ ಬರ್ಬೋದು, ತುಂಬಾ ಹಳೆ ಕ್ವಶನ್ ಅಲ್ಲಿ ಕೇಳಿದ್ದಾನೆ. ಚೀನಾ ಮಿಠಾಯಿ, ಮದ್ದೂರು ವಡೆ, ಮೈಸೂರು ಪಾಕ್, ಇದನ್ನ ಸಂಜ್ಞಾವಾಚಕ ವಿಶೇಷಣ ಅಂತ ಕರಿತೀವಿ. ಅಂದ್ರೆ ಮಿಠಾಯಿ ಅನ್ನೋದು ಎಲ್ಲಾ ಕಡೆ ಸಿಗುತ್ತೆ, ಅದು ಚೀನಾದ್ದು, ವಡೆ ಅಂದ್ರೆ ಅದು ಮದ್ದೂರ್ದು, ಪಾಕು ಅದು ಮೈಸೂರ್ದು, ಇಂಥದ್ನ ಸಂಜ್ಞಾವಾಚಕ ವಿಶೇಷಣ ಅಂತ ಕರಿತೀವಿ. ಸಂಖ್ಯಾ ಅಂತಂದ್ರೆ ಗೊತ್ತಲ್ಲ, ಮೊದಲನೆಯ, ಕಡೆನೆಯ, ನಾಲ್ಕು, ಹತ್ತು. ಓಕೆ, ತುಂಬಾ, ಬಹಳ, ಅಧಿಕ, ಕಡಿಮೆ, ಇವೆಲ್ಲ ಪರಿಮಾಣ ವಾಚಕ. ಪರಿಮಾಣ ಹೇಳ್ತಾರೆ, ಎಷ್ಟು ಅಂತ ಹೇಳ್ತಾರೆ. ಓಕೆ, ಅರ್ಥ ಆಗಿದೆ ಅನ್ಕೋತೀನಿ. So will move to next question. ಬನ್ನಿ ಸ್ನೇಹಿತರೆ, ಮಳೆಯಾಗಲಿ ಪದದಲ್ಲಿರುವ ಕ್ರಿಯಾರೂಪ ಯಾವುದು? ವಿದ್ಯಾರ್ಥಕನ, ಸಂಭವನಾರ್ಥಕನ, ನಿಷೇಧಾರ್ಥಕನ, ಪ್ರಶ್ನಾರ್ಥಕನ. ಇದು ಅಗೇನ್ ಈಸಿ. ನಮ್ಮ ವ್ಯಾಕರಣ ವಿಡಿಯೋ ನೋಡಿದ್ರೆ ಇವೆಲ್ಲ ಮಾಡಿದೀವಿ ಸ್ನೇಹಿತರೆ. ಇಲ್ಲಿ ಸಂಭವನೆ ಏನು ಹೇಳ್ತಾ ಇಲ್ಲ, ನಿಷೇಧ ಏನಾದ್ರು ಹೇಳ್ತಾ ಇದ್ಯಾ? ಆಗದು ಮಾಡೋದು ಇಲ್ಲ, ಪ್ರಶ್ನಾರ್ಥಕಂತೂ ಇಲ್ವೇ ಇಲ್ಲ. ಸೊ ವಿದ್ಯಾರ್ಥಕ is the right answer. ಆಗಲಿ, ಮಾಡಲಿ, ನೋಡಲಿ, ತಿನ್ನಲಿ, ಓದಲಿ, ಮಳೆಯಾಗಲಿ ಅಂದ್ರೆ ಆಗಲಿ ಅಂತ ಅರ್ಥ. ಅಂದ್ರೆ ಆಶೀರ್ವಾದ, ಆಜ್ಞೆ, ಆರೈಕೆ, ಅಪ್ಪಣೆ, ಇದನ್ನ ವಿದ್ಯಾರ್ಥಕ. ಕ್ರಿಯಾಪದದಲ್ಲಿ ಆ ವಿಧಗಳಲ್ಲಿ ವಿದ್ಯಾರ್ಥಕ ಅಂತಕ್ಕಂತ ಒಂದು ನಿಷೇಧಾರ್ಥಕ, ಸಂಭವನಾರ್ಥಕ ಅಂತ ಕೂಡ ನಾವು ಡಿವೈಡ್ ಮಾಡ್ತೀವಿ. ಓಕೆ, ಇತ್ತೀಚೆಗೆ ಈ ತರ ಪ್ರಶ್ನೆ ಜಾಸ್ತಿ ಬರ್ತಾ ಇದೆ, ನಿಷೇಧಾರ್ಥಕದ ಮೇಲೆ ಜಾಸ್ತಿ ಬರ್ತಾ ಇದೆ ಪ್ರಶ್ನೆಗಳು. ಹಂಗಂತ ನೆಕ್ಸ್ಟ್ ನಿಷೇಧಾರ್ಥಕನೇ ಕೇಳಬೇಕು ಅಂತೇನಿಲ್ಲ, ನಿಮ್ಗೆ ವಿದ್ಯಾರ್ಥಕನು ಕೇಳಬಹುದು, ಸಂಭವನಾರ್ಥಕನು ಕೇಳಬಹುದು, ಪ್ರಶ್ನಾರ್ಥಕನು ಕೇಳಬಹುದು. ಸೊ ಮಳೆಯಾಗಲಿ, ಮಳೆ ಆಗಲಿ ಅಲ್ವಾ, ಆಗಲಿ ಅಂದ್ರೆ ವಿದ್ಯಾರ್ಥಕ. ಓಕೆ, ಹೋಗೋಣ ನೆಕ್ಸ್ಟ್. ಬನ್ನಿ ಸ್ನೇಹಿತರೆ, ಉದ್ಯೋಗ ಪದದ ತದ್ಭವ ರೂಪ. ತತ್ಸಮ ತದ್ಭವ ಅಂತೂ ಎರಡ್ ಮೂರು ಕ್ವಶನ್ ಬರ್ತಾನೆ ಇದೆ. ನಾನು ಪ್ರೀವಿಯಸ್ ವಿಡಿಯೋಗಳ ಲಿಸ್ಟ್ ಕೊಟ್ಟಿದ್ದೀನಿ, ತುಂಬಾ ಲಿಸ್ಟ್ ನಮ್ಮ ವ್ಯಾಕರಣ ವಿಡಿಯೋದಲ್ಲಿ ಕೊಟ್ಬಿಟ್ಟಿದ್ದೀನಿ, ಅದು ನೋಡ್ಕೊಂಡ್ರೆ ಸಾಕು. ವ್ಯಾಕರಣ ವಿಡಿಯೋ ನಾವೇನು ಒಂದ್ ಸಿಂಗಲ್ ವಿಡಿಯೋ ಮಾಡಿದೀವಿ ಸ್ನೇಹಿತರೆ, ಅದನ್ನ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ಸ್ ಸಿಕ್ಕೋಗುತ್ತೆ ಅದ್ರಲ್ಲಿ. ಉದ್ಯೋಗ ಅಂದ್ರೆ ಉಜ್ಜುಗ, ಉಜ್ಜುಗ is the right answer. Easy question ಇದು ಕೂಡ. ರಾಜನ ಪದದಲ್ಲಿರುವ ವಿಭಕ್ತಿ ರಾಜನ, ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ಬಿಡು, ಟಕ್ ಅಂತ ಹೇಳ್ಬಿಡ್ಬೋದು. ರಾಜನ, ನಾ ಅಂದ್ರೆ ಆ, ಆ ಅಂದ್ರೆ ಷಷ್ಠಿ. ಈಸಿ. ಎಗೇನ್ ನಾನು ಪದೇ ಪದೇ ಹೇಳ್ತೀನಿ, ಇಷ್ಟು ಈಸಿನೂ ಕೇಳ್ಬೋದು. ಇದ್ರಲ್ಲೇನೆ ವಿಭಕ್ತಿ ಪ್ರತ್ಯಯಲ್ಲಿ ನಿಮಗೆ ಹೆಂಗ್ ಕೇಳ್ಬೋದು, ಹಳೆಗನ್ನಡ ಪ್ರತ್ಯಯ ಕೇಳ್ತೇನೆ ಅಂತ ಕೇಳಿದ ಮೊನ್ನೆ. ರಾಮನಂ, ರಾಮನಂ ದ್ವಿತೀಯ ವಿಭಕ್ತಿ, ರಾಮಂ ಪ್ರಥಮ ವಿಭಕ್ತಿ ಕೇಳಿದ್ದ. ಅಥವಾ ಮಮ್ ಅಂತ ಕೊಟ್ಬಿಟ್ಟು ಪ್ರತ್ಯಯನ ಇದು ಯಾವ ವಿಭಕ್ತಿ ಪ್ರತ್ಯಯ, ಹಳೆಗನ್ನಡನು ಗೊತ್ತಿರಬೇಕು, ಹೊಸಗನ್ನಡ ಜೊತೆಗೆ ಕಾರಕಾರ್ಥನು ಕೇಳ್ತಾನೆ.
ಓಕೆ, ತೃತೀಯ ವಿಭಕ್ತಿಯ ಕಾರಕಾರ್ಥ ಏನು? ಕರಣ. ದ್ವಿತೀಯ ವಿಭಕ್ತಿಯ ಕಾರಕಾರ್ಥ ಏನು? ಕರ್ಮ. ಪ್ರಥಮ ವಿಭಕ್ತಿಯ ಕಾರಕಾರ್ಥ ಏನು? ಕರ್ತೃ. ಕರ್ತೃ, ಕರ್ಮ, ಕರಣ ಗೊತ್ತಿರಬೇಕು. ಮುಂದೆ ಇದ್ರ ಬಗ್ಗೆ ಇದ್ರ ಬಗ್ಗೆ ಒಂದು ಕ್ವಶನ್ ತಗೊಂಡಿದೀನಿ, ಹೇಳ್ತೀನಿ ನಿಮ್ಗೆ, ಗೊತ್ತಾಗುತ್ತೆ ಹೆಂಗ್ ಬರುತ್ತೆ ಕ್ವಶನ್ಸ್ ಅಂತ. ಸಂಪ್ರದಾನ ಚತುರ್ಥಿ ವಿಭಕ್ತಿ ಕಾರಕಾರ್ಥ, ಪಂಚಮಿ ವಿಭಕ್ತಿರ ಅಪದಾನ, ಷಷ್ಠಿ ವಿಭಕ್ತಿರೋ ಸಂಬಂಧ, ಸಪ್ತಮಿ ವಿಭಕ್ತಿರೋ ಅಧಿಕರಣ. ಓಕೆ, ಕಾರಕಾರ್ಥವನ್ನು ಕೇಳ್ತಾನೆ. ನೆಕ್ಸ್ಟ್ ದಿಗಂತ ಪದದಲ್ಲಾಗಿರುವ ಸಂಧಿ. ಏನ್ ಸಂಧಿ ಬರುತ್ತೆ ಸರ್ ದಿಗಂತ? ಬಿಡಿಸಿ ಅದನ್ನ ಫಸ್ಟ್ ಸಂಧಿ ಬಿಡಿಸಿ, ನಿಮ್ಗೆ ಗೊತ್ತಾಗುತ್ತೆ. ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವರ್ಡ್ಸ್ಗಳು. ಆ ನಮ್ಮ ಸಂಧಿ ಸಮಾಸ ವಿಡಿಯೋದಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂಥದ್ದನ್ನ ನೋಡ್ಕೊಂಡ್ಬಿಟ್ರೆ ಉದಾಹರಣೆಗಳು ಅದನ್ನ ಹಂಗೆ ಜ್ಞಾಪಕ ಇಟ್ಕೊಂಡ್ಬಿಡ್ಬೋದು. ಇಂಥ ಪದ ಬಂದ ತಕ್ಷಣ ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ಬೋದು. ಹೆಂಗ್ ಬಿಡಿಸ್ತೀರಾ? ದಿಕ್ ಪ್ಲಸ್ ಗಂತ ಅಥವಾ ದಿಕ್ ಪ್ಲಸ್ ಅಂತ ಹೆಂಗ್ ಬಿಡಿಸ್ತೀರಾ? ಫಟಾಫಟ್ ಅಂತ ಹೇಳ್ಬೇಕು, ಕಮೆಂಟ್ ಮಾಡ್ಬೇಕು ಸ್ನೇಹಿತರೆ. ಇಲ್ಲಿ ಏನಾಗುತ್ತೆ ಇದು ದಿಗಂತ. ದಿಗಂತ ಅಂದ್ರೇನು? ಇಲ್ಲಿ ಕಾ ಬಂತು, ಕಾಗೆ ಗಾ ಬಂತು, ಜ ಗ ಡ ಬರುತ್ತಲ್ಲ, ಏನು ಜಸ್ತ್ವ ಸಂಧಿ, ಜಸ್ತ್ವ ಸಂಧಿ ಆಗುತ್ತೆ. ದಿಗ್ ಪ್ಲಸ್ ಅಂತ ದಿಗಂತ, ದಿಕ್ ಪ್ಲಸ್ ಅಂತ. ಇಲ್ಲಿ ಏನಾಗಿದೆ ಸರ್? ಪೂರ್ವ ಪದ ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದಿದೆ. ಅಂದ್ರೆ ಇಲ್ಲಿ ಆ ನಿಮ್ಗೆ ಜ ಬ ಗ ಡ ಐದು, ನಾನು ನಿಮಗೆ ಇದನ್ನ ಶಾರ್ಟ್ ಕಟ್ ಕೂಡ ಕೊಟ್ಟಿದ್ದೀನಿ, ಜ್ಞಾಪಕ ಇರ್ಬೇಕು ನಿಮ್ಗೆ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಇನ್ನೊಂದು ಕ್ವಶನ್ ಕೇಳ್ತೀನಿ. ಜಸ್ತ್ವ ಸಂಧಿ ಏನಿದೆ ಇದು ಯಾವ ಸಂಧಿ ಹೇಳ್ತೀರಾ? ಕನ್ನಡ ಸಂಧಿನ ಸಂಸ್ಕೃತ ಸಂಧಿನ? ಕಮೆಂಟ್ ಮಾಡಿ ನೋಡೋಣ. ಯಾವ ಸಂಧಿ ಇದು? ಸಂಸ್ಕೃತ ಸಂಧಿ, ಸಂಸ್ಕೃತ ಸಂಧಿ. ಓಕೆ ಫೈನ್, ಸಂಸ್ಕೃತ ಸಂಧಿ ಆಯ್ತು ಇದು. ಈಗ ನಾನು ಇನ್ನೊಂದು ಕ್ವಶನ್ ಕೇಳ್ತೇನೆ, ಡೀಟೇಲ್ ಆಗಿ ಕೇಳ್ತಾನೆ. ಸಂಸ್ಕೃತ ಸಂಧಿ ಈಗೆಲ್ಲ ಡೆಫಿನೇಷನ್ಸ್ ಕೇಳ್ತಾನೆ. ಇದು ಸ್ವರ ಸಂಧಿನ ವ್ಯಂಜನ ಸಂಧಿನ? ಸ್ವರ ಸಂಧಿನ ವ್ಯಂಜನ ಸಂಧಿನ? ಇದು ಗೊತ್ತಿರಬೇಕು ನಿಮಗೆ. ಸ್ವರ ಸಂಧಿಗಳು ಯಾವ್ಯಾವು, ಕನ್ನಡ ಸಂಧಿಗಳು ಯಾವ್ಯಾವು, ಸಂಸ್ಕೃತ ಸಂಧಿಗಳು ಯಾವುವು, ಅದ್ರಲ್ಲಿ ಸಂಸ್ಕೃತ ಸಂಧಿಲಿ ಸ್ವರ ಸಂಧಿ ಯಾವುದು, ವ್ಯಂಜನ ಸಂಧಿ ಯಾವುದು, ಕನ್ನಡ ಸಂಧಿಲಿ ಗೊತ್ತಿರ್ಬೇಕು ಅದು ಕೂಡ. ಓಕೆ, ಈ ಸ್ಲೈಡ್ ಜ್ಞಾಪಕ ಇರ್ಬೇಕು ನಿಮ್ಗೆ. ನಮ್ಮ ಸಂ ನಮ್ಮ ವ್ಯಾಕರಣ ವಿಡಿಯೋ ಚಾಪ್ಟರ್ ವೈಸ್ ಅಲ್ಲೂ ಮಾಡಿದೀವಿ, ನಮ್ಮ ಸಿಂಗಲ್ ವಿಡಿಯೋದಲ್ಲೂ ಮಾಡಿದೀವಿ. It is ವ್ಯಂಜನ ಸಂಧಿ, ಜಸ್ತ್ವ ಸಂಧಿ. ಓಕೆ, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ಬರ್ತೀನಿ. ತಲೆದೂಗು ಪದದಲ್ಲಾಗಿರುವ ಸಮಾಸ ಹೇಳಿ ನೋಡೋಣ. ಇದು ನಿಮ್ಗೆ ಹೋಮ್ವರ್ಕ್ ಕೊಡೋಣ, ಈಸಿ ಇದೆ. ಫಸ್ಟ್ ಬಿಡಿಸಿ, ಬಿಡಿಸಿದ ತಕ್ಷಣ ಸಮಾಸ ವೆರಿ ಈಸಿ ಸಂಧಿಗಿಂತ. ಬಿಡಿಸಿ, ತಲೆಯನ್ನು ಪ್ಲಸ್ ತೂಗು, ತಲೆದೂಗು. ಇಲ್ಲಿ ಏನಾಗಿದೆ? ನಾಮಪದ. ಇಲ್ಲಿ ಏನಾಗಿದೆ? ತೂಗೋದು ಮಾಡೋದು ಏನು ಕ್ರಿಯಾಪದ. ಸೊ ಕ್ರಿಯಾ ಸಮಾಸ ಅಲ್ವಾ? ನೋಡಿ, ತಲೆನೋವು ಬಂದ್ರೆ ಅದ್ ಬೇರೆ ಸಮಾಸ ಆಗತ್ತೆ. ತಲೆಯಲ್ಲಿ ಪ್ಲಸ್ ನೋವು, ಇದು ಬೇರೆ ಸಮಾಸ ಆಗತ್ತೆ. ಅರ್ಥ ಆಗ್ತಿದೆ? ಇದು ಯಾವ ಸಮಾಸ ಹೇಳಿ ನೋಡಿ. ತಲೆನೋವು ಯಾವ ಸಮಾಸ? ತಲೆನೋವು ಯಾವ ಸಮಾಸ? ಇದನ್ನ ಹೇಳಿ ನೋಡೋಣ. ಇದು ಕ್ರಿಯಾ ಸಮಾಸ, ಯಾಕಂದ್ರೆ ಉತ್ತರ ಪದ ಕ್ರಿಯಾಪದ ಆಗಿದೆ. ತಲೆಯನ್ನು ತೂಗೋದು, ತೂಗೋದು, ಅಳ್ಳಾಡ್ಸೋದು, ಇದು ಯಾವ್ದು ಸರ್? ಇದು ಇದು ಕ್ರಿಯಾಪದ ಅಲ್ವಾ ಸರ್? ಓಕೆ. ತತ್ಪುರುಷ ಸಮಾಸ ಅಂದ್ರೇನು? ಶಾರ್ಟ್ ಕಟ್ ಇದು ನಾನು ನಿಮ್ಗೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಇವೆಲ್ಲ. ಸಂಖ್ಯಾವ ದ್ವಿಗು ಸಮಾಸ ಅಂದ್ರೇನು, ಅಂಶಿ ಅಂದ್ರೇನು, ಧನು ಅಂದ್ರೆ ಕ್ರಿಯಾ ಅಂದ್ರೇನು, ಬಹುರ್ವೀಯ ಅಂದ್ರೇನು, ಗಮಕ ಅಂದ್ರೇನು, ಎಲ್ಲಾನು ನಿಮ್ಗೆ ಒಂದು ಶಾರ್ಟ್ ಕಟ್ ಕೊಟ್ಟಿರ್ತೀನಿ. ಜೊತೆ ಎಕ್ಸ್ಪ್ಲನೇಷನ್ಸ್ ಇರುತ್ತೆ ನಮ್ಮ ವ್ಯಾಕರಣದಲ್ಲಿ, ನೋಡಿರ್ತೀರಾ ತುಂಬಾ ಜನ. ಓಕೆ, ಲಕ್ಷಾಂತರ ಜನ ವ್ಯೂ ಅದನ್ನ ನೋಡಿದ್ದಾರೆ. ಸೊ ನೋಡಿ ನೀವು ಒಂದ್ಸಲ before the exam. Repeat repeat one and one and half hour, two hours ಅಷ್ಟೇ, ಟೂ ಅವರ್ಸ್ ಇದೆ ಒಂದು single video. So next question ಬರ್ತೇನೆ. ಕೆಳಗಿನವುಗಳಲ್ಲಿ ದ್ವಿರುಕ್ತಿಗೆ ಉದಾಹರಣೆ. ದ್ವಿರುಕ್ತಿ ಅಂದ್ರೇನು? ಒಂದೇ ಇದು ರಿಪೀಟ್ ಆಗ್ಬೇಕು ಎರಡ್ ಸಲ. ಇಲ್ಲ ರಪರಪನೆ, ಬಟ್ ಇದು ರಪರಪನೆ ಒಡೆಯಿತು, ಒಡೆಯೋದು ಸೌಂಡ್ ಅನುಕರಣೆ ಮಾಡ್ತದೆ. ಸೊ ಇದು ಅನುಕರಣ ವ್ಯಯ ಆಗತ್ತೆ. ಪರಪರನೆ ಕೆರ್ಕೊಂಡೆ, ಸೊ ಅದು ಪರಪರ ಪರಪರ ಅಂದ್ರೆ ಸೌಂಡು, that is ಅನುಕರಣ ವ್ಯಯ ಆಗತ್ತೆ. ಹುಳು ಹುಪ್ಪಟೆ, ಹುಳು ಬೇರೆ ಹುಪ್ಪಟೆ ಬೇರೆ, ಇದೇನಾಗುತ್ತೆ? ಜೋಡು ನುಡಿ ಆಗತ್ತೆ. ಬಟ್ಟ ಬಯಲು, ಬಟ್ಟ ಅಂದ್ರೂ ಕೂಡ ಬಯಲು, ಬಯಲು ಅಂದ್ರು ಬಯಲು. ಸೊ this is called ದ್ವಿರುಕ್ತಿ ಅಲ್ವಾ? ಈಸಿ. ಸೊ ಅದಕ್ಕೆ ನಾನು ಇಲ್ಲಿ ಮೂರು ರೀತಿಯ ಕ್ವಶನ್ಸ್ ತಗೊಂಡು ನಿಮ್ಗೆ ಸ್ವಲ್ಪ ಡೌಟ್ಸ್ ಗಳು ಕ್ಲಿಯರ್ ಆಗ್ಲಿ ಅಂತ. ಈಗ ನೆಕ್ಸ್ಟ್ ಬರ್ತೇನೆ. ಇವೆಲ್ಲ ಗ್ರಾಮರ್ ವಿಡಿಯೋದಲ್ಲಿ ನೋಡಿ, ಈ ಗ್ರಾಮರ್ ವಿಡಿಯೋ ನೋಡಿ ಸ್ನೇಹಿತರೆ, ಲಿಂಕ್ ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ಗಿರಗಿರನೆ ನೋಡಿ, ಇದು ಗಿರಗಿರನೆ ಏನ್ ಮಾಡ್ತಾ ಇದೆ? ಗಿರ ಈಗ ಬುಗುರಿ ಗಿರಗಿರನೆ ತಿರುಗ್ತಿದೆ, ತಿರುಗೋದನ್ನ ನಾವು ಇಲ್ಲಿ ಅನುಕರಣೆ ಮಾಡ್ತಾ ಇದೀವಿ. ಅಂದ್ರೆ ಏನಿದು? ಅನುಕರಣಾ ವ್ಯಯ. ಅರ್ಥ ಆಗ್ತಿದೆಯಲ್ಲ? Easy question. Next ಇಲ್ಲಿ ನೋಡಿ, ಜೋಡು ನುಡಿಗೆ ಉದಾಹರಣೆ ಕೊಡಿ. ಎಲ್ಲ ಮೂರ್ ರೀತಿಯ ಕ್ವಶನ್ಸ್ ತಗೊಂಡಿನಿ, ಯಾಕಂದ್ರೆ ನಿಮ್ಗೆ ಡೀಟೇಲ್ ಆಗಿ ಒಂದೇ ವಿಡಿಯೋದಲ್ಲಿ ತುಂಬಾ ಜನ ಕನ್ಫ್ಯೂಸ್ ಕ್ಲಿಯರ್ ಆಗ್ಲಿ ಅಂತ. ಜೋಡು ನುಡಿ ಅಂದ್ರೆ ಏನು? ಅಲ್ಲಿ ಎರಡು ನುಡಿಗಳು ಒಟ್ಟಿಗೆ ಬರಬೇಕು, ಬಟ್ ಸೇಮ್ ಇಲ್ ಇಲ್ದವರು ನಡೆಯುತ್ತೆ. ದ್ವಿರುಕ್ತಿ ಅಂದ್ರೆ ಎರಡು ಸೇಮ್ ಇರಬೇಕು. ಈಗ ಮೊತ್ತ ಮೊದಲು ಇದೇನೋ, ಇದು ದ್ವಿರುಕ್ತಿ. ಮೊತ್ತ ಅಂದು ಅದೇ ಅಂದ್ರೆ ಫಸ್ಟ್ ಅಂತ ಅರ್ಥ, ಮೊಟ್ಟ ಮೊದಲು ಅಥವಾ ಮೊತ್ತ ಮೊದಲು ಅಂತ ಕರಿತೀವಿ. ಇಲ್ಲಿ ಚಟ ಚಟ, ಇಲ್ಲಿ ತುತ್ತ ತುತ್ತ, ತುತ್ತ ಅಂದ್ರೂ ಸೇಮೆ. ಮನೆ ಅಂದ್ರೆ ಬೇರೆ, ಮಠ ಅಂದ್ರೆ ಬೇರೆ, ಅಂದ್ರೆ ಬೇರೆ ಬೇರೆ ಪದಗಳು ಸೇರಿ ಆಗ್ತಕ್ಕಂಥದ್ದು. ಬಟ್ ಎರಡನ್ನೂ ಕೂಡ ಹೆಂಗಿರ್ಬೇಕು? ಜೋ ಒಂದೇ ತರ. ಅಂದ್ರೆ ನಾವು ಪ್ರಾಸ ತರ ಮಾತಾಡ್ತೀವಿ, ಮನೆ ಮಠ. ಓಕೆ, ಇದು ಜೋಡು ನುಡಿ ಆಗುತ್ತೆ.
ಅರ್ಥ ಆಗ್ತಿದೆಯಲ್ಲ? ಫೈನ್. ಸೊ ಎಲ್ಲ ಕ್ಲಿಯರ್ ಆಯ್ತು ಅನ್ಕೋತೀನಿ ಒಂದೇ ವಿಡಿಯೋದಲ್ಲಿ ನಿಮ್ಗೆ. ನೆಕ್ಸ್ಟ್ ಬರ್ತೀನಿ. ಅರ್ಜಿ ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ. ಯಾವ ಭಾಷೆಯಿಂದ ಬಂದಿದೆ? ಹಿಂದೂಸ್ತಾನಿ, English, ಪಾರ್ಸಿ, ಉರ್ದು. ಕೇಳ್ತಾನೆ ತುಂಬಾ, ಮೂರ್ನಾಲ್ಕು ಕ್ವಶನ್ಸ್ ಬರ್ತಾ ಇದೆ ಇತ್ತೀಚೆಗೆ ಗ್ರೂಪ್ ಸಿಲಿ. ಅಚ್ಚ ಕನ್ನಡದ ಪದ ಕೇಳ್ತಾನೆ, ಈ ತರ ಪದಗಳು ಕೇಳ್ತಾನೆ. ಈಸಿ ಇದೆ. ಹಿಂದೂಸ್ತಾನಿ ಲಿಸ್ಟೇ ಕೊಟ್ಟಿದೀವಿ ಸ್ನೇಹಿತರೆ ನೋಡಿ. ಹಿಂದೂಸ್ತಾನಿಂದ ಅರ್ಜಿ, ಕಚೇರಿ, ತಯಾರಿ, ಬದಲ್, ಕಾರ್ಖಾನೆ, ಚುನಾವಣೆ, ಮಂಜೂರು, ಹುಕುಂ, ದರ್ಬಾರು, ಅಸಲಿ, ನಕಲಿ, ರಸ್ತೆ, ಜಮೀನ್ದಾರ್, ಗುಲಾಮ, ಕಾಜಿ, ಸುಬೇದಾರ್. ಓಕೆ, ದೇಶೀಯ ಪದಗಳು ಅಚ್ಚ ಕನ್ನಡ. ನೀವೇನ್ ಮಾಡ್ಬೇಡಿ ಅಂದ್ರೆ ಅಚ್ಚ ಕನ್ನಡ ಪದ ನೆನ್ಪಿಟ್ಕೊಳ್ಳಿ. ಸಂಸ್ಕೃತ ಮತ್ತೆ ಅಚ್ಚ ಕನ್ನಡ ಪದನ ನಾವು ಕಂಡುಹಿಡಿಯೋದು ವೆರಿ ಈಸಿ, ಇದು ವೆರಿ ಈಸಿ. ಹಳೇ ಕಾಲದ್ದು ನಾವು ಈ ಒಂದು ಬೇರೆ ಬೇರೆ ಪೂಜಾ ಪುರಸ್ಕಾರಗಳಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಯೂಸ್ ಮಾಡ್ತೀವಿ. ಹಳೆ ಕಾಲದಿಂದ ಬಂದಿರತಕ್ಕಂಥದ್ದು ಸಂಸ್ಕೃತ ಪದಗಳು ಈಸಿಯಾಗಿ ಕಂಡುಹಿಡಿಬಹುದು. English ಪದ, ಪೋರ್ಚುಗೀಸ್ ಪದ ನೋಡಿ. English ಪದ ತುಂಬಾ ಲಿಸ್ಟ್ ಕೊಟ್ಟಿದ್ದೀನಿ. ಪೋರ್ಚುಗೀಸ್ ಪದ ಒಂದ್ಸಲ ನೋಡ್ಕೊಳ್ಳಿ, ಲಿಸ್ಟ್ ಮಾಡ್ಕೊಳ್ಳಿ. ಓಕೆ, ಸಂಸ್ಕೃತ ಭಾಷೆಯಿಂದ ಪದ ಎಷ್ಟಿದೆ ನೋಡಿ ಇಲ್ಲಿ. ಇಷ್ಟನ್ನು ರೆಫರ್ ಮಾಡಿದ್ರೆ, ಈಗ ನಾ ಏನ್ ಕೊಟ್ಟಿದ್ದು ಇಷ್ಟನ್ನು ರೆಫರ್ ಮಾಡಿದ್ರೆ ಆರಾಮಾಗಿ ನೀವು ಎರಡು ಮೂರು ಮಾರ್ಕ್ಸ್ ತಗೋಬಹುದು. ಮೋಸ್ಟ್ ಆಫ್ the questions ಇದ್ರಲ್ಲೇ ಬಂದಿರತ್ತೆ ನಿಮ್ಗೆ. ಓಕೆ, ನೆಕ್ಸ್ಟ್, ಇವುಗಳಲ್ಲಿ ಯಾವುದು ವಿಜಾತಿಯ ಸಂಯುಕ್ತಾಕ್ಷರ? ಸಜಾತಿ, ವಿಜಾತಿ. ಸಂಯುಕ್ತಾಕ್ಷರ ಅಂದ್ರೆ ಗೊತ್ತಲ್ಲ ನಿಮ್ಗೆ? ಸಂಯುಕ್ತಾಕ್ಷರ ಅದರಲ್ಲಿ ಎರಡು ರೀತಿ ಮಾಡ್ತೀವಿ. ಒಂದು ಸಜಾತಿ ತೀಯ, ಇನ್ನೊಂದು ವಿಜಾತೀಯ. ವಿಜಾತಿ ಅಂದ್ರೇನು? ಎರಡು ಸೇಮ್ ಇರಬಾರ್ದು ವ್ಯಂಜನಗಳು. ಈಗ ಮಾಗೆ ಮಾವತ್ತು ಇದು ಸಜಾತಿ, ಟಾಗೆ ಟಾವತ್ತು ಇದು ಸಜಾತಿ, ಕಾಗೆ ಕಾವತ್ತು ಇದು ಸಜಾತಿ, ಕಾಗೆ ಕ್ಷಾವತ್ತು ಕ ಪ್ಲಸ್ ಶ ಬೇರೆ ಬೇರೆ ಇದೆ. ಸೊ that is called ವಿಜಾತೀಯ. ಎರಡು ಒಂದೇ ಜಾತಿದಲ್ಲ ಅದು. Simple question, very important question, answer ಮಾಡಿ ನೋಡೋಣ. ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಈ ಕೆಳಗಿನ ಯಾವ ವಿಭಕ್ತಿಯಲ್ಲಿ ಇರುತ್ತದೆ? ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಯಾವ ವಿಭಕ್ತಿಯಲ್ಲಿ ಇರುತ್ತದೆ? ಪ್ರಥಮ, ಷಷ್ಠಿ, ದ್ವಿತೀಯ, ಚತುರ್ಥಿ. ಯಾವ್ದು ಹೇಳ್ತೀರಾ? ಕರ್ತರಿಗೆ ಪ್ರಥಮ ವಿಭಕ್ತಿ. ಕರ್ತರಿ ಅಂದ್ರೆ ಕರ್ಮಣಿ ಏನು? ಈಗ ಕರ್ತು ಕರ್ಮ ಪದ ಇರುತ್ತೆ. ಕರ್ತರಿ ಇದು ಮಾಡಿ ನೋಡಿ ನಮ್ಮ ವ್ಯಾಕರಣದಲ್ಲಿ. ಕವಿಯು ವಾಕ್ಯವನ್ನು ಬರೆಯುತ್ತಾನೆ. ಕರ್ ಕರ್ತೃ ಕರ್ಮ ಕ್ರಿಯೆ ಅಲ್ವಾ? ಇದು ಕರ್ತೃ, ಇದು ಕರ್ಮ, ಇದು ಕ್ರಿಯೆ. ಸೊ ಕರ್ತೃ ಅಂದ ತಕ್ಷಣ ಏನ್ ಬರುತ್ತೆ ಇಲ್ಲಿ? ಕವಿಯು, ಉ ಉ ಉಪ ಪ್ರಥಮ ವಿಭಕ್ತಿ. ಕರ್ಮ ಪದ ಯಾವ್ದಿರತ್ತೆ? ದ್ವಿತೀಯ ವಿಭಕ್ತಿ. ಒನ್ನು ಅನ್ನು ಬರೆಯುತ್ತಾನೆ, ಅದ್ ಕೇಳಕ್ ಹೋಗಲ್ಲ. ಹಾಗೆ ಕರ್ಮಣಿ ಪ್ರಯೋಗದಲ್ಲಿ ಕೇಳ್ತಾನೆ. ಕರ್ಮಣಿ ಪ್ರಯೋಗದಲ್ಲಿ ಏನಾಗುತ್ತೆ? ಕರ್ತೃಪದ ತೃತೀಯ ವಿಭಕ್ತಿ ಆಗಿರುತ್ತೆ, ಕರ್ಮ ಪದ ಪ್ರಥಮ ವಿಭಕ್ತಿ ಆಗಿರುತ್ತೆ. ಇದು ಗೊತ್ತಿರಬೇಕು. Okay, fine. So ಇದಿಷ್ಟು ಪ್ರಮುಖವಾಗಿ ನಾನು ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಮತ್ತು Instagram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಫಾಲೋ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ. ನೆಕ್ಸ್ಟ್ ವಿಡಿಯೋದ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.